ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
ಸ್ನೇಹ, ಗೆಳೆತನ ಅದು ಯಾವತ್ತಿಗೂ ಶಾಶ್ವತ. ನಾನು ನೋಡಿದ ಬಹಳ ಬಾಂಧವ್ಯದ ಗೆಳೆತನದಲ್ಲಿ ಜನಾರ್ದನ್ ರೆಡ್ಡಿ sriramulu ಅವರ ಗೆಳೆತನ ಒಂದು. ಗೆಳೆತನದಲ್ಲಿ ಸಹಜವಾಗಿ ಬರ್ತವೆ ಗಂಡ ಹೆಂಡತಿ ಜಗಳ ಮತ್ತು ಚಡ್ಡಿ ದೋಸ್ತಿಗಳ ಜಗಳ. ಅದು ಬಹಳ ದಿನ ಉಳಿಯೋದಿಲ್ಲ, ತಾತ್ಕಾಲಿಕವಾಗಿರುತ್ತೆ. ಹಾಗಾಗಿ ನನಗೆ ವಿಶ್ವಾಸ ಇದೆ, ಅವರ ಏನು ಗೆಳೆಯರ ಜಗಳ ಇದೆಯಲ್ಲ, ಆ ಗೆಳೆಯರ ಜಗಳ ತಕ್ಷಣಕ್ಕೆ ಭಾಳ ಬೇಗ ಪರಿಹಾರ ಆಗುತ್ತೆ. ಮತ್ತೆ ಮೊದಲಿನ ಜನಾರ್ದನ್ ರೆಡ್ಡಿ sriramulu ಅವರ ಬಾಂಧವ್ಯವನ್ನು ಈ ರಾಜ್ಯ ನೋಡುತ್ತೆ. ಅಯ್ಯೋ, ನೀವು ಗೆಳೆಯರ ಕಿತ್ತಾಟ ಸಣ್ಣ ಮಕ್ಕಳದ್ದು ನೋಡಿಲ್ವಾ ನೀವು?
ಮೀಟ್ ಮಾಡಿ ಹೇಳುವಷ್ಟು.
ಸಣ್ಣ ಮಕ್ಕಳ ಆ ಗೆಳೆತನ ಅಂದರೆ ಅವರು ಎಷ್ಟೇ ವಯಸ್ಸು ಎಷ್ಟೇ ಆಗ್ಬೋದು, ಆದ್ರೆ ಆ ಬಾಲ್ಯತನ ಅನ್ನೋದು ಹಾಗೆ ಉಳ್ಕೊಳ್ಳುತ್ತೆ. ಹಾಗಾಗಿ ಕೂದಲು ಹಿಡಿದು ಎಲ್ಲ ಎಳೆದಾಡ್ಕೊಳ್ತವೆ ಮಕ್ಕಳು, ಅಂಗಿ ಗಿಂಗಿ ಹರ್ಕೊಳ್ತವೆ, ಆದರೆ ಭಾಳ ದಿನ ಇರಲ್ಲ. 10 ನಿಮಿಷ ಆದಮೇಲೆ ಮತ್ತೆ ಹೆಗಲ ಮೇಲೆ ಕೈ ಹಾಕ್ಕೊಂಡು ಒಬ್ರಿಗೊಬ್ರು ಕೈ ಹಾಕ್ಕೊಂಡು ಹೋಗ್ತಾರೆ. ಜನಾರ್ದನ್ ರೆಡ್ಡಿಯವರು ಕೂಡ ಬಹಳ ಬೇಗ ಒಬ್ರಿಗೊಬ್ರು ಹೆಗಲ ಮೇಲೆ ಕೈ ಹಾಕ್ಕೊಂಡು ಹೋಗ್ತಾರೆ. ಇದನ್ನು ಮನೆ ಮುರುಕ ಕೆಲಸ ಅಂತಾರೆ. ಸಣ್ಣ ಮಕ್ಕಳ ಜಗಳ ಮಾಡಿದಾಗ ಯಾರಾದರೂ ಹೋಗಿ ಆ ಜಗಳವನ್ನು ಕೂಡಿಸೋದು ಮಾಡ್ತಾರೆ ಹೊರತಾಗಿ ಆ ಮಕ್ಕಳನ್ನು ಗುಂಪು ಮಾಡೋದಕ್ಕೆ ಹೋಗೋದಿಲ್ಲ. ಹಾಗೆಯೇ ಇವರ ಆತ್ಮೀಯ ಗೆಳೆತನದ ಜಗಳವನ್ನು, ಆ ಗೆಳೆತನದ ಜಗಳದಲ್ಲಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ತೀನಿ ಅಂತೇಳಿ ಹೋದರೆ ಕಾಂಗ್ರೆಸ್ಸು ಯಾವ ರೀತಿ ಅಧೋಗತಿಗೆ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಸ್ನೇಹ, ಗೆಳೆತನ ಅದು ಯಾವತ್ತಿಗೂ ಶಾಶ್ವತ. ನಾನು ನೋಡಿದ ಬಹಳ ಬಾಂಧವ್ಯದ ಗೆಳೆತನದಲ್ಲಿ ಜನಾರ್ದನ್ ರೆಡ್ಡಿ sriramulu ಅವರ ಗೆಳೆತನ ಒಂದು. ಗೆಳೆತನದಲ್ಲಿ ಸಹಜವಾಗಿ ಬರ್ತವೆ ಗಂಡ ಹೆಂಡತಿ ಜಗಳ ಮತ್ತು ಚಡ್ಡಿ ದೋಸ್ತಿಗಳ ಜಗಳ. ಅದು ಬಹಳ ದಿನ ಉಳಿಯೋದಿಲ್ಲ, ತಾತ್ಕಾಲಿಕವಾಗಿರುತ್ತೆ. ಹಾಗಾಗಿ ನನಗೆ ವಿಶ್ವಾಸ ಇದೆ, ಅವರ ಏನು ಗೆಳೆಯರ ಜಗಳ ಇದೆಯಲ್ಲ, ಆ ಗೆಳೆಯರ ಜಗಳ ತಕ್ಷಣಕ್ಕೆ ಭಾಳ ಬೇಗ ಪರಿಹಾರ ಆಗುತ್ತೆ. ಮತ್ತೆ ಮೊದಲಿನ ಜನಾರ್ದನ್ ರೆಡ್ಡಿ sriramulu ಅವರ ಬಾಂಧವ್ಯವನ್ನು ಈ ರಾಜ್ಯ ನೋಡುತ್ತೆ. ಅಯ್ಯೋ, ನೀವು ಗೆಳೆಯರ ಕಿತ್ತಾಟ ಸಣ್ಣ ಮಕ್ಕಳದ್ದು ನೋಡಿಲ್ವಾ ನೀವು?
ಮೀಟ್ ಮಾಡಿ ಹೇಳುವಷ್ಟು.
ಸಣ್ಣ ಮಕ್ಕಳ ಆ ಗೆಳೆತನ ಅಂದರೆ ಅವರು ಎಷ್ಟೇ ವಯಸ್ಸು ಎಷ್ಟೇ ಆಗ್ಬೋದು, ಆದ್ರೆ ಆ ಬಾಲ್ಯತನ ಅನ್ನೋದು ಹಾಗೆ ಉಳ್ಕೊಳ್ಳುತ್ತೆ. ಹಾಗಾಗಿ ಕೂದಲು ಹಿಡಿದು ಎಲ್ಲ ಎಳೆದಾಡ್ಕೊಳ್ತವೆ ಮಕ್ಕಳು, ಅಂಗಿ ಗಿಂಗಿ ಹರ್ಕೊಳ್ತವೆ, ಆದರೆ ಭಾಳ ದಿನ ಇರಲ್ಲ. 10 ನಿಮಿಷ ಆದಮೇಲೆ ಮತ್ತೆ ಹೆಗಲ ಮೇಲೆ ಕೈ ಹಾಕ್ಕೊಂಡು ಒಬ್ರಿಗೊಬ್ರು ಕೈ ಹಾಕ್ಕೊಂಡು ಹೋಗ್ತಾರೆ. ಜನಾರ್ದನ್ ರೆಡ್ಡಿಯವರು ಕೂಡ ಬಹಳ ಬೇಗ ಒಬ್ರಿಗೊಬ್ರು ಹೆಗಲ ಮೇಲೆ ಕೈ ಹಾಕ್ಕೊಂಡು ಹೋಗ್ತಾರೆ. ಇದನ್ನು ಮನೆ ಮುರುಕ ಕೆಲಸ ಅಂತಾರೆ.
ಸಣ್ಣ ಮಕ್ಕಳ ಜಗಳ ಮಾಡಿದಾಗ ಯಾರಾದರೂ ಹೋಗಿ ಆ ಜಗಳವನ್ನು ಕೂಡಿಸೋದು ಮಾಡ್ತಾರೆ ಹೊರತಾಗಿ ಆ ಮಕ್ಕಳನ್ನು ಗುಂಪು ಮಾಡೋದಕ್ಕೆ ಹೋಗೋದಿಲ್ಲ. ಹಾಗೆಯೇ ಇವರ ಆತ್ಮೀಯ ಗೆಳೆತನದ ಜಗಳವನ್ನು, ಆ ಗೆಳೆತನದ ಜಗಳದಲ್ಲಿ ರಾಜಕೀಯ ಬೇಳೆ ಬೇಯಿಸ್ಕೊಳ್ತೀನಿ ಅಂತೇಳಿ ಹೋದರೆ ಕಾಂಗ್ರೆಸ್ಸು ಯಾವ ರೀತಿ ಅಧೋಗತಿಗೆ ಬಂದಿದೆ ಅನ್ನೋದು ಗೊತ್ತಾಗುತ್ತೆ.
ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.